ಎಲ್ರಿಗೂ ನಮಸ್ಕಾರ. ಇದರಲ್ಲಿ ಬಾಬು ಅವರ ಕಥೆಯಲ್ಲಿ ಒಂದೇನು ಅಂದರೆ, ಬಾಬು ಅವರು ಯಾವತ್ತೂ ಮೊದಲೇ ಕಥೆ ಹೇಳಲ್ಲ. ಮಾಡ್ತಾ ಮಾಡ್ತಾ ನಾವೇ ತಯಾರಾಗಬೇಕಾಗತ್ತೆ. ಆ ಕಥೆದು ಎಲ್ಲೋ ಒಂದು ಸೀರಿಯಸ್ ಸನ್ನಿವೇಶ ಬಂದಾಗ ನಾವು ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಅಥವಾ ನಾವು ಮಾಡದೇ ಇದ್ದಾಗ ಅವ್ರು ನಮ್ಗೆ ಹೇಳ್ತಾರೆ. ಬಟ್ ನನಗೆ ಈ ಚಿತ್ರ ಮಾಡುವಾಗ ಇಷ್ಟು ಕಷ್ಟ ಆಗತ್ತೆ ಅಂತ ಅನಿಸಿರಲಿಲ್ಲ. ಅನಿಸಿರಲಿಲ್ಲ ಅಂದರೆ ಈ ಕತೆ ಒಂದು ಈ ರೀತಿ ಮೂಡಿಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಬಾಬು ಅವರು ಚಿತ್ರ ಮಾಡೋ ಮೊದಲು ನಮಗೇನು ಕತೆ ಹೇಳಿರಲಿಲ್ಲ, ಈ ಥರ ಇದೇ ಕತೆ ಅಂತ ಹೇಳಿರಲಿಲ್ಲ. ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಅವರು ಇವರು ಬಂದು ನಮ್ಗೆ ಹೇಳಿದಾಗ ಒಂಚೂರು ಅದ್ರ ಬಗ್ಗೆ ಒಂಚೂರು ಅರಿವು ಮೂಡುತ್ತೆ ಅಷ್ಟೇ ಹೊರತು ಬೇರೇನೂ ಅಷ್ಟಾಗಿ ಗೊತ್ತಿಲ್ಲ. ಒಂದು ಅರ್ಧ ಚಿತ್ರ ಆದಾಗ ನನಗೆ ಈ ಕತೆ ಹೀಗೆ ಹಾಗೆ ಅಂತ ಹೇಳಿದಾಗ ಸ್ವಲ್ಪ ಇಂಟ್ರೆಸ್ಟ್ ಬಂದು ಆ ಪುಸ್ತಕ ಸ್ವಲ್ಪ ತೆಗೆದು ಓದಿದೆ. ತುಂಬ ಚೆನ್ನಾಗಿತ್ತು. ಆದರೆ ಇಷ್ಟು ಚೆನ್ನಾಗಿ ಮೂಡಿ ಬರುತ್ತೆ ಅಂತ ಅಂದ್ಕೊಂಡಿಲ್ಲ. ಅದು ಮೂಡಿ ಬರೋಕ್ಕೆ ಕಾರಣನೇ ನಿರ್ದೇಶಕರು. ಅವರು ಎಂಥ ನಿರ್ದೇಶಕರು ಅಂತಂದರೆ, ಯಾರನ್ನೂ ಕರೆದು ನಿಮ್ಮ ಬೆನ್ತಟ್ಟಿ ಹೊಗಳಂಥ ನಿರ್ದೇಶಕರಲ್ಲ. ಸಾಧಾರಣವಾಗಿ ಎಲ್ಲ ನಿರ್ದೇಶಕರು ಅಷ್ಟೇ, ಚೆನ್ನಾಗಿ ಮಾಡಿಸ್ತಾರೆ. ಮಾಡಿಸಿದ ಮೇಲೆ ಬೆನ್ತಟ್ಟೋದು, ಚೆನ್ನಾಗಿ ಮಾಡಿದರೆ ಖುಷಿ ಪಡ್ತಾರೆ, ಇಲ್ಲಾಂದರೆ ಬೆನ್ತಟ್ಟಿ ಅವ್ರು ಖುಷಿ ಪಡಲ್ಲ. ಬೇರೆಯವ್ರ ಹತ್ರ ಹೇಳ್ತಾರೆ, ನಾನೇನೋ ಸೆಲೆಕ್ಟ್ ಮಾಡಿದೆ, ಹುಡುಗ ಚೆನ್ನಾಗಿ ಮಾಡಿದ್ದಾನೆ ಅಂತ. ಆ ವಿಷಯದಲ್ಲಿ ನಾನು ಅದೃಷ್ಟವಂತ.
ಇದು ನಮ್ಮ ತಾಯಿ ಬಾಯಿಂದನೇ ಬಂದಿದ್ದು ಪದಗಳು. ಇದು ನಾನು ನಿಮಗೆ ಹೇಳ್ತಿದ್ದೀನಿ, ನಿಮ್ಮೊಡನೆ ಹಂಚ್ಕೋತಿದ್ದೀನಿ. ಅವ್ರು ಹೇಳಿದ್ರು, ನನ್ನ ಕಾದಂಬರಿ ಓದಾದ್ಮೇಲೆ ಬಾಬು ಅವರ ಸ್ಕ್ರೀನ್ ಪ್ಲೇ ನೋಡಿದ್ರೆ ಸ್ಕ್ರೀನ್ ಪ್ಲೇ ಅದ್ಭುತವಾಗಿ ಬಂದಿದೆ, ನನಗೆ ನಿಜವಾಗ್ಲೂ ತುಂಬ ಸಂತೋಷ ಆಯಿತು. ಅವ್ರ ಕಾದಂಬರಿಗಿಂತ ಹೆಚ್ಚಾಗಿ ನಮ್ಮ ತಾಯಿಗೆ ಸ್ಕ್ರೀನ್ ಪ್ಲೇ ಆಮೇಲೆ ಈ ಒಂದು ಚಲನಚಿತ್ರನೇ ತುಂಬ ಇಷ್ಟ ಆಗಿತ್ತು, ತುಂಬಾ ಇಷ್ಟ ಆಗಿತ್ತು. ಅವರು ಮನಸಾರೆ ಅವ್ರು ಅದನ್ನ ತುಂಬಾ ಇಷ್ಟಪಟ್ಟಿದ್ರು. ಅವ್ರ ಕಾದಂಬರಿಗಿಂತ ಹೆಚ್ಚಾಗಿ ಅವ್ರು ಈ ಚಿತ್ರನ ಇಷ್ಟಪಟ್ಟಿದ್ರು ನಮ್ಮ ತಾಯಿ. ಡಾಕ್ಟರ್ ನಂದಿನಿನ್ ಪ್ರಪೋಸ್ ಮಾಡೋದು, ಆಮೇಲೆ ಕೊನೆಯದು ಇದು ಆ ಮಗುಗೆ ಜೀವ ಕೊಟ್ಟು ಅದು ತುಂಬಾ ಆ ಒಂದು ಕ್ಲೈಮ್ಯಾಕ್ಸ್ ಚಿತ್ರದ ಹೈಲೈಟ್ಸ್ ಅಂತ ಹೇಳಬೇಕು. ಅದೆರಡು ನಮ್ಮ ತಾಯಿಯವರು ತುಂಬಾ ಮೆಚ್ಚಿದ್ರು. ಅವ್ರ ಕಾದಂಬರಿಲಿ ಸಹಜವಾಗಿ ಬರ್ದಿದ್ರು, ಆದ್ರೆ ಒಂದು ಚಲನಚಿತ್ರ ಇದು ದೃಶ್ಯ ಮಾಧ್ಯಮದಲ್ಲಿ ಅದು ಅದ್ಭುತವಾಗಿ ಮೂಡ್ ಬಂತು ಅಂತ ಅವ್ರಿಗೆ ತುಂಬಾ ಸಂತೋಷ ಆಗಿತ್ತು.
Thank you.
So, ಇದು ಬಾಬು ಅವ್ರಿಗೆ ಅತ್ಯಂತ ಅನಂತ ಧನ್ಯವಾದಗಳು ನಮ್ಮ ತಾಯಿ ಪರವಾಗಿ. ಇವತ್ತು ನಮ್ಮ ತಾಯಿ ನಮ್ಮೊಂದಿಗಿಲ್ಲ, ಆದ್ರೆ ಚಲನಚಿತ್ರ ಮಂಡಳಿಯವರು, ರಾಜೇಂದ್ರ ಸಿಂಗ್ ಬಾಬು ಅವರು, ನಮ್ಮ ತಾಯಿ, ನಾನು ಅವ್ರ ನಮ್ಮ ತಾಯಿ ಮಗಳು ಅಂತ ಅದನ್ನ ಒಂದು ಗುರುತಿಸಿ ನನಗೆ ಫೋನ್ ಮಾಡಿ ಈ ಒಂದು ಸುಂದರವಾದ ಒಂದು ಇದಕ್ಕೆ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ್ದಕ್ಕೆ ನನಗೆ ತುಂಬಾ ಕೃತಜ್ಞತೆಗಳು, ಅನಂತ ಅನಂತ ಧನ್ಯವಾದಗಳು. ಇಲ್ಲಿ ನಾನು ಒಂದಿದ್ದು ಇಂಥ ಒಂದು ಗಣ್ಯರ ಜೊತೆಗೆ ಒಂದು ವೇದಿಕೆ ಹಂಚ್ಕೊಂಡಿದ್ದೀನಿ ಅಂತಂದ್ರೆ ನಾನು ತುಂಬಾ ಅದೃಷ್ಟವಂತೆ ಅಂತಲೇ ಹೇಳಬೇಕು. Thank you very much, sir.
Thank you, madam, thank you.
ಮೊದಲನೇದಾಗಿ ನನಗೆ ಈ ಬಂಧನ ಕಾದಂಬರಿ ಆರಿಸ್ಕೊಂಡಿದ್ದೇ ಒಂದು ದೊಡ್ಡ ಪರೀಕ್ಷೆ ಮತ್ತು ಒಂದು ಚಾಲೆಂಜ್ ಆಗಿತ್ತು. ಯಾಕೆಂದರೆ ನಾನು ಪ್ರೇಮ ಕಥೆ ಮಾಡಿರಲಿಲ್ಲ ಅಲ್ಲಿವರೆಗೂ. ನಾಗರಹೊಳೆ ಅಂತ, ಗಂಡು ಭೇರುಂಡ, ಕಿಲಾಡಿ ಜೋಡಿ ಈ ಥರದ ಪಿಕ್ಚರ್, ಬರೀ ಫೈಟು, ಕುದುರೆ, ಈ ಥರದ್ದೇ ಚಿತ್ರಗಳು ಮಾಡ್ಕೊಂಬಂದಿದ್ದೆ. ಇದನ್ನ ತಗೊಂಡಿದ್ದು ನಾನು ಭಾಳ ಒಂದು ಚಾಲೆಂಜಿಂಗಾಗಿ ತಗೊಂಡೆ. ಬರೀ ಆ್ಯಕ್ಷನ್ ಮಾಡ್ತಾಯಿದ್ದೆ, ಒಂದು ಒಳ್ಳೆ ಲವ್ ಸ್ಟೋರಿ ಮಾಡೋಣ ಅಂತ. ಅದಕ್ಕೆ ಮುಖ್ಯ ಕಾರಣ ವಿಷ್ಣು ಕೂಡ. ಯಾಕೆಂದರೆ ವಿಷ್ಣು ಒಂದು ಅದ್ಭುತ ನಟ ಅನ್ನೋದು ನಾವು ಚಿಕ್ಕಂದಿನಿಂದ ಬೆಳೆದವರು, ಜೊತೆಯಲ್ಲಿ ಬೆಳೆದವರು. ನಾನು ಬೇಕಾದಷ್ಟು ಆಫ್ the camera, camera ಇಲ್ದಿದ್ದಾಗ ನಾನು, ಅವರು, ಅಂಬರೀಷ್ ಅವರು ಮೂರು ಜನ ತುಂಬ ಸಮಯನ ನಾವು ಸಿನಿಮಾಗೆ ಬರಕ್ಕೆ ಮೊದಲು ಕಳೆದಿದ್ದೀವಿ. ಅದೆಲ್ಲ ನನ್ನ ಮನಸ್ಸಿನಲ್ಲಿ ಇತ್ತು. ಇದನ್ನು ಒಂದು ಕತೆ ಮಾಡಬೇಕು ಅಂದಾಗ, ಸ್ಕ್ರೀನ್ ಪ್ಲೇ ಮಾಡಬೇಕು ಅಂದಾಗ ನಮ್ಮ ಎಚ್.ವಿ. ಸುಬ್ರಾವ್ ಅವರು ಪುಟ್ಟಣ್ಣ ಅವ್ರ ಹತ್ರ ಇದ್ದರು, ನನ್ನ ಜೊತೆನೂ 2-3 ಪಿಕ್ಚರ್ ಮಾಡಿದರು. ಅವರು ಸ್ಕ್ರೀನ್ ಪ್ಲೇ ಮಾಡಿದ್ರು. ನಾವು ಈ ಸೀನಿಗೆ ಬಂದಾಗ ಇದು ಎಲ್ಲೋ ಒಂದು ಕಡೆ ಕೇಳಿದ್ವಿ, ಇದೊಂದನ್ನು ಯಾರೋ ಒಬ್ಬರು ಈ ಥರ ಮಾಡ್ತಿದ್ದಾರೆ ಅಂತ. ಸೊ ಅದನ್ನು ನಾವು ಯಾತಕ್ಕೆ ಅಳವಡಿಸ್ಕೋಬಾರ್ದು ಅಂತ. ಅದರಲ್ಲಿ ನನಗೆ 200 ಅಲ್ಲ, 10,000% ಕಾನ್ಫಿಡೆನ್ಸ್ ಇತ್ತು, ವಿಷ್ಣು ಇದನ್ನು ಮಾಡ್ತಾನೆ ಸೀನ್ ಅಂತ. ಯಾಕೆಂದ್ರೆ ಸೀನ್ನಲ್ಲಿ ಯಾವುದೇ ಥರ 1000 ಜನ ಜೂನಿಯರ್ ಆರ್ಟಿಸ್ಟ್ ಇಲ್ಲ, ಯಾವ ದೊಡ್ಡ ಸೆಟ್ ಇಲ್ಲ, ಯಾವ ಸಪೋರ್ಟು ಇಲ್ಲ. ಅವನ ಆ್ಯಕ್ಟಿಂಗ್ ಮಾತ್ರ ಈ ಸೀನ್ನ, ಯಾಕಂದರೆ ಇದನ್ನು ಎಲಿವೇಟ್ ಮಾಡೋದಿದೆಯಲ್ಲ, ಅದೊಂದು ಆ್ಯಕ್ಟರ್ ಕೆಪಾಸಿಟಿ. ಆ ಕೆಪಾಸಿಟಿ ವಿಷ್ಣುಗೆ ಇದ್ದಿದ್ದು.
Correct sir, correct.
ಯಾಕಂದರೆ ಒಂದು ಆರ್ಟಿಸ್ಟ್ಗೆ ಆ ಥರ. ಇವತ್ತು ನಾನು ಹೆಸರು ಹೇಳೋದಿಲ್ಲ, ಈ ಪಿಕ್ಚರಲ್ಲಿ ಎಲ್ಲ 800 ಅಡಿ ಸೀನ್ಗಳು, ಅಂದರೆ ಒಂದು ರೀಲು ಒಂದು ಸೀನು ಪ್ರಪೋಸ್ ಮಾಡಿ ಬರೋ ಸೀನು. ನನಗೆ ಯಾರೋ ಒಬ್ಬರು ಹೀರೋ ಹೇಳಿದ್ರು ಕಥೆ ಹೇಳಿದಾಗ, ಏನು ಸರ್ ಇಷ್ಟಿಟ್ಟಿದ್ದ ಸೀನ್ ಹೇಳ್ತೀರಾ ಅಂತ. ಪರ್ಫಾರ್ಮೆನ್ಸ್ ಮಾಡೋನು ಇನ್ನೊಂದು 1000 ಅಡಿನೂ ಆ್ಯಕ್ಟ್ ಮಾಡ್ಬೋದು, ಪರ್ಫಾರ್ಮೆನ್ಸ್ ಮಾಡದೇ ಇದ್ದವನು 5 ಅಡಿನೂ ಮಾಡೋಕ್ಕಾಗಲ್ಲ. ಸೊ ವಿಷ್ಣುಗೆ ಆ ಕೆಪಾಸಿಟಿ ಇತ್ತು, ಸುಹಾಸಿನಿಗೆ ಆ ಕೆಪಾಸಿಟಿ ಇತ್ತು. ಸೊ ಹೀಗೆ ಒಂದು ಎಲ್ಲ ಒಂದು ಯೂನಿಟ್ ವರ್ಕು. ನಮ್ಮ ಮುನ್ನಿನೇ ಕಾಸ್ಟ್ಯೂಮ್ ಮಾಡಿದ್ದು, ಬಾಂಬೆಗೆ ಹೋಗಿ ನಾವು ಶರ್ಟ್ಗಳು ಅವು ಇವು ತಗೊಂಬಂದು ಕಂಪ್ಲೀಟ್ ವಿಷ್ಣುವರ್ಧನ್ ಒಂದು ಆ್ಯಕ್ಷನ್ ಹೀರೋನ ಒಂದು ರೊಮ್ಯಾಂಟಿಕ್ ಟ್ರಾಜಿಡಿ ಹೀರೋ ಮಾಡಿದ್ದಿದೆಯಲ್ಲ, ವಿಷ್ಣುವರ್ಧನ್ ಆ ಚಾಲೆಂಜ್ನ ಎಕ್ಸ್ಟ್ರಾರ್ಡಿನರಿ ತಗೊಂಡು ಪ್ರತಿ ಒಂದು ಶಾಟಲ್ಲೂ ಅದನ್ನು ಅನುಭವಿಸಿ ಹೇಗೆ ಅಂತ ಹೇಳಿದ್ರೆ, ಶೂಟಿಂಗು ರಮ್ಯಾ ಹೋಟ್ಲಿಂದ ಬಾದಾಮಿ ಹಲ್ವಾ ತಿನ್ಕೊಂಡು ವಿಷ್ಣು ಕ್ಲೈಮ್ಯಾಕ್ಸ್ ಮಾಡಿದ್ದು. ತರ್ಸು ಬಾದಾಮಿ ಹಲ್ವಾ, ಇವತ್ತು ಸೆಟ್ ದೋಸೆ ತಿನ್ಬಿಟ್ಟು ಕ್ಲೈಮ್ಯಾಕ್ಸ್ ಮಾಡೋಣ ಅಂತ. ಅಂದರೆ ಆ ಥರ ಒಂದು ಸಂಬಂಧ ಇತ್ತು. ಅಂದರೆ ಒಂದು ಡೈರೆಕ್ಟ್ರು ಆ್ಯಕ್ಟ್ರಿಗೆ ಚೆನ್ನಾಗಿ ಒಂದು ಆ ಕನೆಕ್ಷನ್ನು ಮತ್ತು ಆ ಸಂಬಂಧ ಇದ್ದಾಗ ಅದು ಪರದೆ ಮೇಲೆ ಭಾಳ ಚೆನ್ನಾಗಿ ಕಾಣುತ್ತೆ. ಅದೇ ಡೈರೆಕ್ಟ್ರಿಗೂ ಹೀರೋಗೂ ಸರಿ ಇಲ್ಲದೆ ಇದ್ರೆ ಅದು ಪರದೆ ಮೇಲೆ ಕಾಣುತ್ತೆ. ಆದ್ದರಿಂದ ಸುಹಾಸಿನಿ ಭಾಳ ಹೊಸದು ಫಸ್ಟು, ಯಾಕೆಂದರೆ ಬರೀ ಬೆಂಕಿಯಲ್ಲಿ ಅರಳಿದ ಒಂದು ಚಿತ್ರ ಮಾತ್ರ ಮಾಡಿದರು. ನಮ್ಮ ಕನ್ನಡ ಪ್ರೇಕ್ಷಕರು ಲೀಲಾವತಿ, ಹರ್ಣಿ, ಕಲ್ಪನಾ, ಆರ್ತಿ, ಭಾರತಿ, ಜಯಂತಿ ಇಂಥ ಟಾಪ್ ಆ್ಯಕ್ಟರ್ಸ್ಗಳನ್ನೆಲ್ಲ ನೋಡ್ಬಿಟ್ಟಿದ್ದಾರೆ. ಇವತ್ತು ಎಡಕಲ್ ಗುಡ್ಡ ಜಯಂತಿ ಅವ್ರು ಇಲ್ಲದೆ ಮಾಡೋಕ್ಕಾಗಲ್ಲ, ಆರತಿ ಅವ್ರು ಇಲ್ಲದೆ ಇದ್ರೆ ಹೊಂಬಿಸಿಲು ಮಾಡೋಕ್ಕಾಗಲ್ಲ. ಈ ಥರ ಹೀರೋಯಿನ್ಸ್ಗಳೇ ನಮ್ಮ ಜನ ಇಷ್ಟಪಟ್ಟಿದ್ದು ಮತ್ತು ಮೆಚ್ಕೊಂಡಿದ್ದು. ಅಂಥದ್ರಲ್ಲಿ ಸುಹಾಸಿನಿನ ತುಂಬ ಹೃದಯದಿಂದ ಮೆಚ್ಚಿದ್ರು. ಒಟ್ಟಿನಲ್ಲಿ 25 ವಾರ 25 ಸ್ಟೇಷನ್ನಲ್ಲಿ ನಡೀತು ಅಂದರೆ ಸುಮ್ಮನೆ ಅಲ್ಲ. ನನಗೆ ಉಷಾನವ್ರ ಹತ್ರ ಪಿಕ್ಚರ್ ನೋಡ್ಬಿಟ್ಟು ಹೇಳಿದ್ರು, ನಂದೆಲ್ಲ ಕಾದಂಬರಿ ನಿಮಗೆ ಕೊಟ್ಬಿಡ್ತೀನಿ ಪಿಕ್ಚರ್ ಮಾಡಿ ಅಂತ. ನಾನು ಹಗಲ್ಗನಸು ಮಾಡಬೇಕು ಅಂತೆಲ್ಲ ರೆಡಿ ಮಾಡಿದ್ವಿ, ಕಾರಣಾಂತರದಿಂದ ಆಗಲಿಲ್ಲ. ಆಮೇಲೆ ಬಂಗಾರದ ಮಿಂಚಿಗೆ ಅವ್ರ ಸಹಕಾರ ತಗೊಂಡು ಮಾಡಿದೆ. ಸೊ ಆ ಥರ ಕತೆ ಸತ್ವ ಚೆನ್ನಾಗಿದ್ದಾಗ, ಡೈರೆಕ್ಟ್ರು ಅದ್ರ ಮೇಲೆ ಚೆನ್ನಾಗಿ ಕೆಲಸ ಮಾಡಿದಾಗ, ಈ ಶಿಲ್ಪಿ ಹೇಗೆ ಒಂದು ಇದನ್ನು ಕೆತ್ತಿ ಪೀಸ್ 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 ತೆಗೆದು ಮಾಡ್ತಾರೆ ಹಾಗೆ ಮಾಡಿದ್ವಿ. ಸೊ ಒಂದು ಎಂಟೈರ್ ಯೂನಿಟ್ ಕೆಲಸ ಮಾಡ್ತು. ಯಾಕೆಂದರೆ ನಮ್ಮ ರಾಜಾರಾಮ್ ಅವರು ಇರ್ಬೋದು, ನಮ್ಮ ಎಡಿಟರ್ ಕೃಷ್ಣ ಅವರು ತುಂಬ ಭಾಳ ಅದ್ಭುತವಾದ ಎಡಿಟರ್. ನಾನು ಫಸ್ಟ್ ಕಟ್ ಮಾಡಿದಾಗ 37,000 ಅಡಿ, 37,000 ಫೀಟ್. ಜ್ವರ ಬಂದ್ಬಿಡ್ತು ನನಗೆ ನೋಡ್ಬಿಟ್ಟು, ಹೆಂಗಪ್ಪ ಕಟ್ ಮಾಡೋದು ಅಂತ. 2 ದಿವಸ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೆ. ಮುನ್ನೆ ಹೋಗಿದ್ದೇನೆ, ಹಾಡು ಒಂದು ರೆಕಾರ್ಡ್ ಮಾಡ್ಕೊಂಡು ಬಂದಾಗ ಅದು ನಮಗೇನು ಅಷ್ಟು ಚೆನ್ನಾಗಿಲ್ಲ, ಏನಿದು ಸಾಂಗ್ ಇಷ್ಟು ಸ್ಲೋ ಆಗಿದೆ ಅಂತ. ಅದೇ ಬಣ್ಣ ಬಣ್ಣ ಸಾಂಗು. ಆಮೇಲೆ ಆ ಬಣ್ಣ ಬಣ್ಣ ಸಾಂಗು ಎಲ್ಲ ಕನ್ನಡ ಚಿತ್ರರಂಗದ ಒಂದು ಬಣ್ಣನೇ ಬದಲಿಸ್ಬಿಡ್ತು ಆ ಸಾಂಗ್.
ಖಂಡಿತ.
ಇಲ್ಲ ನೋಡಿ, ಏನಾಗುತ್ತೆ ಅಂದರೆ ಒಂದು ಕಾದಂಬರಿ ಓದಕ್ಕೆ ಚಂದ. ಒಬ್ಬೊಬ್ಬರೇ ನಾವು ಓದುವಾಗ ನಮ್ಮ ನಮ್ಮ ಕಲ್ಪನೆಗೆ ಒಂದೊಂದು ಸಿನಿಮಾ ಮಾಡ್ಕೋಬೋದು. ಬಟ್ ಆದರೆ ಒಂದು ಕಾದಂಬರಿನ ಅಲ್ಲ, ಇದು ನಾವೇ ಕ್ರಿಯೇಟ್ ಮಾಡಿದ ಸೀನು. ಯಾಕೆಂದರೆ ಒಂದು ಪೊಯೆಟಿಕ್ ಜಸ್ಟಿಫಿಕೇಶನ್ ಕೊಡಬೇಕು, ಪ್ಲಸ್ ದೈವನೂ ಇದೆ, ನಂಬಿಕೆನೂ ಇದೆ. ಯಾಕೆಂದರೆ ನಮ್ಮ ಭಾರತದಲ್ಲಿ ಹಿಂದೂಗಳು ಎಸ್ಪೆಷಲಿ ನಂಬಿರೋದು ದೇವ್ರನ್ನ ನಂಬಿದ್ದಾರೆ. ಕೆಲವರು ನಂಬದೇ ಇರ್ಬೋದು, ಕೆಲವರು ನಂಬಿದ್ರು. ನಂಬಿದವ್ರಿಗೆ ದೇವರು ಕೈ ಬಿಡಲ್ಲ. ಆದ್ದರಿಂದ ಆ ಒಂದು ನಂಬಿಕೆ ಡಾಕ್ಟ್ರಿಗೆ ಎಲ್ಲ ಆಗೋಯ್ತು, ಇನ್ನೇನೂ ಇಲ್ಲ, ಕೊನೆ ಏನು ಉಳಿದಿದ್ದೆ ದೇವರು. ಅದಕ್ಕೆ ಅದನ್ನು ಲೈಟ್ ಆಗಿ ಇಟ್ಟಿದ್ದೀವಿ. ಯಾವ ಥರ ಇಟ್ಟಿದ್ದೀವಿ ಲೈಟು? ಅದು ಕ್ರೈಸ್ತ ಧರ್ಮ ಆಗಿರ್ಬೋದು, ಇಲ್ಲ ಹಿಂದೂಯಿಸಮ್ ಆಗಿರ್ಬೋದು, ಇಲ್ಲ ಮುಸ್ಲಿಮ್ಸ್ದು, ಅದಕ್ಕೆ ತಿಳ್ಕೊಳ್ಳಿ ಅಂತೇಳಿ ವೈಟ್ ಲೈಟ್ ಬಿಟ್ಟಿದ್ವಿ.
ಅವರವರ ಭಾವಕ್ಕೆ ಬಿಡಬಹುದು.
ಬೇರೆ ನಾವು ಫೋಟೋ ಇಡಲಿಲ್ಲ ಯಾವುದೂ. ಸೊ ಆದ್ರಿಂದ ಲೈಟ್ is life ಅಂತ ಹೇಳ್ತಾರಲ್ಲ, ಅದನ್ನು ತಗೊಂಡು ನಾವು ಒಂದು ಪ್ರಯೋಗ ಮಾಡಿದ್ವಿ. ಕೆಲವು ಟೀಕೆಗಳು ಬಂತು, ಅದೇನು ಮಾಡೋಕ್ಕಾಗಲ್ಲ. ಕೆಲವು ಎಲ್ಲನೂ 100% ನಾವು 100ಕ್ಕೆ 100 ತಗೊಳಕ್ಕಾಗಲ್ಲ. 100ಕ್ಕೆ 70% ತಗೊಂಡ್ರೆ ಅದು ಪಿಕ್ಚರ್ ಸೂಪರ್ ಹಿಟ್ಟು. 20% ಕೆಲವರು ಶೋಲೇನು ಚೆನ್ನಾಗಿಲ್ಲ ಅಂದವ್ರು ಇದ್ದಾರೆ, ಹಲವಾರು ಚಿತ್ರಗಳನ್ನು ಚೆನ್ನಾಗಿಲ್ಲ ಅಂತಾರೆ. ಆದರೆ ಅಲ್ಟಿಮೇಟ್ಲಿ ಮೆಜಾರಿಟಿ ಆಫ್ the ಜನ ಚೆನ್ನಾಗಿದೆ ತೆಗೆದ್ವಿ. ಅದು ಚೆನ್ನಾಗಿ ವರ್ಕೌಟ್ ಆಯಿತು. ಸುಮಾರು 4 ದಿವಸ ತೆಗೆದಿದ್ದೀವಿ ಆ ಸೀನ್, 4 ದಿವಸ. ಯಾಕೆಂದರೆ ವಿಷ್ಣುಗೂ ಎಮೋಷ್ನಲಿ ಕಷ್ಟ ಆಗೋದು, ನಮಗೂ ಟೇಕಿಂಗ್ ಕೊನೆಗೆ ಲಾಸ್ಟ್ 300 ಫೀಟು ಬರೀ ಒಂದು ಜಾಲರಿ ಮಧ್ಯ ತೆಗೆದಿದ್ದೀವಿ. ಎಲ್ಲ ಫೌಂಟನ್ ಎಲ್ಲ ಬಿಟ್ಬಿಟ್ಟು, ಡ್ಯಾಮ್ ಎಲ್ಲ ಬಿಟ್ಬಿಟ್ಟು ಕೊನೆಗೆ ಅಲ್ಲಿ ಒಂದು ಸಿಂಬಾಲಿಕ್ ಆಗಿ ಅವರಿಬ್ಬರ ಮಧ್ಯ ಒಂದು ಜಾಲರಿ ಇರೋದನ್ನ ಅದು ಅಡಚಣೆ ಅನ್ನೋದನ್ನ ರಿಸಂಬಲ್ ಆಗಿ ತಗೊಂಡ್ಬಂದ್ವಿ.
ರಿಸೆಂಬಲ್ ಆಗುತ್ತೆ.
ನಮ್ಗೆ ಅಷ್ಟೇ ಪ್ಲೇಸಲ್ಲಿ ಕ್ಯಾಮ್ರಾ ಮೂಮೆಂಟ್ಗೆ ಅಷ್ಟು ಕಷ್ಟಪಟ್ಟಿದ್ದೀವಿ, ಅಷ್ಟು ಟ್ರಾಲಿಗಳು ಹಾಕಿದ್ದೀವಿ, ಸ್ಟಡಿ ಶಾಟ್ಸ್ ತೆಗಿಲೇ ಇಲ್ಲ, ಪ್ರತಿಯೊಂದು ಮೂಮೆಂಟಲ್ಲೇ ತೆಗೆದು. ಯಾಕೆಂದರೆ ದೊಡ್ಡ ಸೀನ್ ತೆಗೆಯುವಾಗ ಕ್ಯಾಮ್ರಾ ಮೂಮೆಂಟ್ ಇಲ್ಲದೆ ಇದ್ರೆ ಸ್ಟ್ಯಾಟಿಕ್ ಆಗ್ಬಿಟ್ರೆ ಬೋರ್ ಹೊಡೆಯುತ್ತೆ. ಸೊ ಕ್ಯಾಮ್ರಾ ಮೂಮೆಂಟು ಅದಕ್ಕೊಂದು ಇಂಟ್ರೆಸ್ಟಿಂಗ್ ಕ್ರಿಯೇಟ್ ಮಾಡಿ ಮಾಡಿ ಶಾರ್ಟ್ಸ್ ತೆಗೆದ್ವಿ.
ಸರ್, ಈ ಇಡೀ ಚಿತ್ರೀಕರಣದ ಸಂದರ್ಭದಲ್ಲಿ
80 ದಿನದ ಮೇಲೆ ಆಗಿರ್ಬೇಕು, 75-80 ಡೇಸ್.
80 ಡೇಸ್. ಯಾರಿಗಾದ್ರೂ ಯಾವುದಾದ್ರೂ ಸಂದರ್ಭದಲ್ಲಿ ನೀವು ಕೋಪ ಮಾಡ್ಕೊಂಡು ಬೈದಿದ್ದುಂಟಾ ಸರ್?
ಇಲ್ಲ ಇಲ್ಲ, ನಾನು ಯಾರಿಗೂ ಕೋಪ ಮಾಡ್ಕೊಳ್ಳೇ ಇಲ್ಲ. ಯಾಕೆಂದರೆ ಪ್ರತಿಯೊಬ್ಬರಿಗೂ ನಾವು ಟೈಮ್ ಕೊಟ್ಟಿದ್ವಿ. ಯಾಕೆಂದರೆ ನನಗೆ ಹೊಸದು ಈ ಥರ ಪಿಕ್ಚರ್ ಹ್ಯಾಂಡಲ್ ಮಾಡೋದು. ಬೇರೆ ಈಗ ಆ್ಯಕ್ಷನ್ ಪಿಕ್ಚರಲ್ಲಿ ಏನು ಬೇಕಾದ್ರೂ ಮಾಡ್ಬೋದು, ಒಂದು ಫೈಟ್ ತೆಗೆದು ಹಾಕ್ಬಿಡ್ಬೋದು, ಒಂದು ತಗೊಂಬಂದು ಸಾಂಗ್ ಹಾಕ್ಬಿಡ್ಬೋದು, ಏನು ಬೇಕಾದ್ರೂ ಆಟ ಆಡ್ಬೋದು ಆ್ಯಕ್ಷನ್ ಪಿಕ್ಚರ್ನಲ್ಲಿ. ಬಟ್ ಎಮೋಷನ್ ಆ್ಯಂಡ್ ಲವ್ ಸ್ಟೋರಿನಲ್ಲಿ ಕತೆ ಗಟ್ಟಿಯಾಗಿರಬೇಕು, ಸೀನ್ಗಳು ಗಟ್ಟಿಯಾಗಿರಬೇಕು, ಆಮೇಲಿಂದ ಅದು ಮೆಟ್ಲು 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 ಎತ್ಕೊಂಡು ಕ್ಲೈಮ್ಯಾಕ್ಸ್ವರೆಗೂ ಹೋಗ್ತಾನೆ ಇರಬೇಕು. ಅದರಿಂದ it is A challenging ಒಂದು ಲವ್ ಸ್ಟೋರಿ ಡೈರೆಕ್ಟ್ ಮಾಡೋದು.
ವಂಡರ್ಫುಲ್.
ಆದರೆ ಅವರು ಇಲ್ಲ, ಇದನ್ನ ಈ ಥರ ಎಂಡಿಂಗ್ ಮಾಡಬೇಕು ಅಂತ. ಆವಾಗ ನಾವೆಲ್ಲ ವೋಟ್ ಹಾಕಿದ್ದು ಬಾಬುಗೆ, ಇದೇ ಥರ ಮಾಡಬೇಕು, ಒಂದು ಪ್ರೋಗ್ರೆಸಿವ್ ಆಗಿ ಥಾಟ್ ತಗೋಬೇಕು ಅಂತ ಹೇಳಿ. ಬಟ್ ಆದರೆ ಅನ್ಫಾರ್ಚುನೇಟ್ಲಿ HV Subrao ಅವರು ಇಷ್ಟಪಡಲಿಲ್ಲ ಈ ಇದನ್ನ ನಿರ್ಧಾರನ. ಅವರೊಂಥರ ಬೇಜಾರು ಮಾಡಿಕೊಂಡ್ರು. ಬಟ್ ಆದರೂ ಬಾಬು ಅವತ್ತು ದಿಟ್ಟ ನಿರ್ಧಾರ ತಗೊಂಡು, ಇಲ್ಲ, ಈ ಕ್ಲೈಮ್ಯಾಕ್ಸಲ್ಲಿ ಅವಳು ವೃತ್ತಿನೇ ಕೈಯಲ್ಲಿ ಇಟ್ಕೊಂಡು ಅವಳು ಮಗುನ ಕರ್ಕೊಂಡು ಹೋಗ್ತಾಳೆ ಆ ಲೈಟ್ ಕಡೆಗೆ ಅನ್ನೋ ಒಂದು ಸಿಂಬಾಲಿಕ್ ಶಾಟು ನಮ್ಗೆ ಇವತ್ತಿಗೂ ನನಗೆ ಅದೇ ಅನ್ಸೋದು. 41 years back he took the decision. ತುಂಬಾ ದೊಡ್ಡ ಗಲಾಟೆ ಆಗಿದ್ದು ನನಗಿನ್ನೂ ಜ್ಞಾಪಕಕ್ಕೆ ಬಂತು.
ಎಲ್ಲರ ಮಾತು ಕೇಳೋಕ್ಕಾಗಲ್ಲ. ಅವನು ಕೊನೆಗೆ ಅದು ತಪ್ಪಾಗ್ಬೋದು, ಇಲ್ಲ ಅದು ಹ್ಯಾಪಿ ಆಗ್ಬೋದು. ಆದರೆ ಆ ಡಿಸಿಷನ್ ಇದೆಯಲ್ಲ, ಅದೇ ಡೈರೆಕ್ಟರ್ಸ್. ಅದಕ್ಕೆ ಡೈರೆಕ್ಟರ್ನ ಡಿಕ್ಟೇಟರ್ ಅಂತ ಹೇಳ್ಬಿಟ್ಟಿದ್ದಾರೆ, ಅದಕ್ಕೆ ಕ್ಯಾಪ್ಟನ್ ಆಫ್ the ship ಅಂತ ಹೇಳ್ಬಿಟ್ಟಿದ್ದಾರೆ. 50 ವರ್ಷ 100 ವರ್ಷ ಸಿನಿಮಾ ಆದರೂ ಡೈರೆಕ್ಟರಿಂದ ಏನು ಕಿತ್ಕೊಳ್ಳೋಕ್ಕಾಗಲೇ ಇಲ್ಲ ಚಿತ್ರರಂಗದಿಂದ. ಡೈರೆಕ್ಟ್ರೇ ಇಂಪಾರ್ಟೆಂಟ್.
ಕರೆಕ್ಟ್.
ಈ ಚಿತ್ರ ಕತೆ ಮತ್ತು ಇದ್ರ ನಡೆದ ರೀತಿಗಳೆಲ್ಲ ಹೇಳ್ಬೇಕಾದ್ರೆ ಒಂದು ಪುಸ್ತಕ ಬರೀಬೇಕಷ್ಟಿದೆ. ಫಸ್ಟು ಇದ್ದಿದ್ದೇ ಅಂಬರೀಷ್ ಮತ್ತು ಲಕ್ಷ್ಮೀ ಕೈಲಿ ಮಾಡಿಸ್ಬೇಕು ಅಂತ ಇತ್ತಿದೆ ನನಗೆ, ಆಗಲಿಲ್ಲ. ಆಮೇಲಿಂದ ಹೀಗೆ ಇದ್ದಾಗ ವಿಷ್ಣುವರ್ಧನ್ ಆದಮೇಲೆ ವಿಷ್ಣುವರ್ಧನ್ಗೆ ಎಷ್ಟು ಸುಂದರವಾಗಿದ್ದಾರೋ ಅಷ್ಟೇ ಸುಂದರವಾದ ನಟ ಬೇಕು. ಇದಕ್ಕೆ ವಜ್ರಮುನಿ ಹಾಕೋಕ್ಕಾಗ್ತಿರ್ಲಿಲ್ಲ. ಅಂದರೆ ಆ ಥರ ಒಂದು ಚಾಕ್ಲೇಟ್ ಹೀರೋ ಅಂತಲ್ಲ, ಒಂದು ಪರ್ಫಾರ್ಮೆನ್ಸ್ ನೋಡಿ ಸುಂದರವಾಗಿರೋರು ಒಳಗಡೆ ಆ ಪರಿಸ್ಥಿತಿಗಳು ಆ ಥರ ಮಾಡಿಬಿಡುತ್ತೆ. ಅದೇನು ಅವರು ಬೇಕು ಅಂತ ಮಾಡ್ಕೊಂಡಿದ್ದಲ್ಲ, ಆ ಪರಿಸ್ಥಿತಿ, ಆವತ್ತಿನ ಆ ಸೀನ್ಗಳು, ಅಲ್ಲಿ ಅವಳ ಟೈಮಿಂಗು ಇವರ ಟೈಮಿಂಗು, ಅದು ಹೇಗೆ ಹೊಂದಾಣಿಕೆ ಹೋದರೆ ಲೈಫಲ್ಲಿ ಹೋಗುತ್ತೆ ಅಂತೇಳಿ ಇದ್ದಾಗ ಜಗದೀಶ್ ಅವರು ಆವಾಗ ಇದು ಆ್ಯಕ್ಚುಲಿ ಒಂದು ಹೀರೋ ಕ್ಯಾರೆಕ್ಟ್ರೇ, ಎರಡು ಹೀರೋಗಳೇ ಈ ಪಿಕ್ಚರಲ್ಲಿ, ಒಂದು ಬಾಲು, ಒಂದು ಹರೀಶ್. ಹಾಂ, ಆಮೇಲೆ ಆ್ಯಕ್ಚುಲಿ ಎಷ್ಟು ರಿಸ್ಕ್ ತಗೊಂಡಿದ್ದೆ ಅಂದರೆ, ನಾನು Bandhana ಸಾಂಗ್ನ ಜಗದೀಶ್ ಅವ್ರಿಗೆ ಹಾಕಿದ್ವಿ. ಇಂಟರ್ವಲ್ಲಲ್ಲಿ ವಿಷ್ಣುವರ್ಧನ್ ಫ್ಯಾನ್ಸ್ ನನ್ಗೆ ಹೊಡಿಯಕ್ಕೆ ಬಂದ್ಬಿಟ್ಟಿದ್ರು ಅಪರ್ಣದಲ್ಲಿ. ಅದು ನನಗೇನಾಗ್ಬಿಟ್ಟಿತ್ತು, ಚಿತ್ರ ಅಭಿನಯನಲ್ಲಿ ಬುಕ್ ಆಗಿತ್ತು. ಈ ನಮ್ಮ ರಾಜಕೀಯ ಇದೆಯಲ್ಲ ಇಲ್ಲಿ ತೆಗೆದು ಬುಧವಾರ ಬೆಳಿಗ್ಗೆ ಅಭಿನಯ ಥಿಯೇಟ್ರ್ ಇಲ್ಲ ಅಂದ್ಬಿಟ್ರು. ಕೊನೆಗೆ ಹೋಗಿ ನೋಡ್ತೀವಿ, ಅಪರ್ಣ ಮುರಿದು ಬಿದ್ದೋಗಿರೋ ಥಿಯೇಟ್ರು, ಒಂದಿಷ್ಟು ಸುಣ್ಣ ಬಣ್ಣ ಹೊಡೆಸಿ 4-5 ಚೇರ್ ಹಾಕ್ಸಿ ಸರಿ ಮಾಡಿಸಿ, ಒಳ್ಳೆ ಕ್ರೌಡು. ಅಲ್ಲಿ ನನ್ನ ಹತ್ರ ಗಲಾಟೆ ಮಾಡ್ತಿದ್ದಾರೆ. ನನಗೆ ಎಲ್ಲಿ ಕೋಪ ಬಂತು ನೋಡಿಯಪ್ಪ, ನಾನು ಮಾಡಿದ್ದೀನಿ, ನೀವು ಇಷ್ಟ ಇದ್ರೆ ನೋಡಿ, ಇನ್ನು ಎರಡನೇ ಹಾಫ್ ನೋಡ್ಬಿಟ್ಟು ಆಮೇಲೆ ಹೇಳಿ ಅಂತ. ಆಮೇಲೆ ಬಂದು ತಪ್ಕೊಂಡ್ರು. ಹಾಗೆ ಒಂದೊಂದು ಇದರಲ್ಲಿ ಕ್ಯಾರೆಕ್ಟರ್ಗಳು ನಾವು ಅಂದ್ಕೊಳ್ಳೋದಕ್ಕಿಂತ ಅವರು ಮಾಡುವಾಗಲೇ ಅದಕ್ಕೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಇದು ಏನೇನು ಕಾನ್ಫ್ಲಿಕ್ಟ್ ಬರ್ತಾ ಇದೆ, ನಾವು ಯಾವ ಥರ ಆ್ಯಕ್ಟ್ ಮಾಡಬೇಕು ಅಂತ. ಸೊ ಆವತ್ತಿನ ಕಾಲಕ್ಕೆ ಆ ಪಾತ್ರಕ್ಕೆ ಅವರೊಬ್ಬರೇ ಇದ್ದಿದ್ದೀನಿ, ಯಾರೂ ಆಗ್ತಿರ್ಲಿಲ್ಲ.
ಡಿಜಿಟಲ್ ಬರೋಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಆಯಿತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture YouTube channel ನೋಡಿ, ಸಬ್ಸ್ಕ್ರೈಬ್ ಮಾಡಿ.